ಗಣಿತ ವಿಷಯದ ಮೊದಲನೇ ಪಾಠ ಭೌಮಿತಿಕ ಆಕೃತಿಗಳು. ನಾವು ಹೋದ ವರ್ಷ ಎರಡನೇ ತಿದ್ದಕ್ರನೇ ಭೌಮಿತಿಕ ಆಕೃತಿಗಳ ಬಗ್ಗೆ ಅಭ್ಯಾಸ ಮಾಡಿದೆವು. ಗೊತ್ತದ ಎಲ್ಲರಿಗೂ ಭೌಮಿತಿಕ ಆಕೃತಿಗಳ ಹೆಸರುಗಳು? ಹೇಳ್ರಿ ನೋಡ ಯಾವ್ಯಾವ
ಆಯತ, ತ್ರಿಕೋನ, ಚೌಕೋನ, ಆಯತ, ವರ್ತುಳ,
ಚಲೋ ಹೇಳಿದ್ರಿ. ಭೌಮಿತಿಕ ಆಕೃತಿಗಳು ಆಯತ, ತ್ರಿಕೋನ, ವರ್ತುಳ, ಚೌಕೋನ ಅಥವಾ ಚೌರಸ. ಇನ್ನೂ ಓದಿದ್ದೆವು ನಾವು ದಂಡಗೋಲ, ಶಂಕು. ಇವುಗಳ ಬಗ್ಗೆ ನಾವು ಹೋದ ವರ್ಷನೇ ನಾವು ಓದಿದೆವು. ಈಗ ಇಲ್ಲಿ ಪಾಠ ಪುಸ್ತಕದಾಗ ನೋಡ್ರಿ, ಮೊದಲನೇ ಪಾಠದಾಗ ಏನೇನು ಬಂದವ ಏನೇನು ಬಂದವ ಹೇಳ್ರಿ ನೋಡವು.
ಆಯತ,
ಆಯತದ ಮತ್ತು ತ್ರಿಕೋನದ ಮತ್ತು ಚೌಕೋನದ ಮತ್ತು
ದಂಡಗಳು, ವರ್ತುಳ.
ವರ್ತುಳದ. ದಂಡಗೋಲ ಆದೇನಲ್ಲಿ ದಂಡಗೋಲ ಬಂದಿಲ್ಲ, ಕೇವಲ ವರ್ತುಳ ಮಾತ್ರ ಈ ಪಾಠದಾಗ ಬಂದದ. ಈಗ ನೀವು ಆ ಚಿತ್ರಗಳನ್ನು ನೋಡ್ಲಾಗತ್ತೀರಿ ನೋಡ್ರಿ ಚಿತ್ರಗಳು. ಚಾಲು, ಮೊದಲಿನ ಚಿತ್ರ ನೋಡ್ರಿ, ಚೌಕೋನದ ಚಿತ್ರ ಅದ. ಎದರ ಚಿತ್ರದ? ಚೌಕೋನದ್ದು. ಚೌಕೋನದಲ್ಲಿ ಎಷ್ಟು ಭುಜಗಳು ಅಥವಾ ಅಂಚುಗಳಿರ್ತಾವ? ಎಷ್ಟಿರ್ತಾವ? ಚೌಕೋನಕ್ಕ ಒಟ್ಟು ಎಷ್ಟು ಭುಜಗಳು? ನಾಲ್ಕು ಭುಜಗಳಿರ್ತಾವ. ಅದಕ್ಕೆ ನಾವು ಅಂಚುಗಳು ಅಂತ ಹೇಳಿ ಕೂಡ ಕರಿತೇವೆ. ಮತ್ತಿನ್ನು ಚೌಕೋನಕ್ಕೆ ಮೂಲೆಗಳೆಷ್ಟು? ಮೂಲೆಗಳೆಷ್ಟು? ನಾಲ್ಕು. ಈಗ ಇನ್ನು ಎರಡನೇದು ಭೌಮಿತಿಕ ಆಕೃತಿ ಯಾವ್ದ? ಮುಂದಿನ ಚಿತ್ರ ತ್ರಿಕೋನ. ತ್ರಿಕೋನಕ್ಕೆ ಅಂಚುಗಳು ಎಷ್ಟು? ಮೂಲೆಗಳು ಎಷ್ಟು? ಮಾ ಇನ್ನು ಅದೇ ರೀತಿ ಚೌರಸ. ಚೌರಸಕ್ಕೆ ಅಂಚುಗಳೆಷ್ಟು? ನಾಲ್ಕು. ಮೂಲೆಗಳು ನಾಲ್ಕು. ಮ ವರ್ತುಳಕ್ಕೆ ಅಂಚುಗಳು ಎಷ್ಟಿರ್ತಾವ? ಏನೋನೇ ಇರಂಗಿಲ್ಲ. ಮೂಲೆಗಳು ಎಷ್ಟಿರ್ತಾವ ವರ್ತುಳಕ್ಕೆ? ಅಂದ್ರೆ ವರ್ತುಳಕ್ಕೆ ಅಂಚು ಮತ್ತು ಮೂಲೆಗಳು ಒಟ್ಟ ಇರುವುದಿಲ್ಲ. ಅಂಚು ಮತ್ತು ಮೂಲೆಗಳು ಫಕ್ತ ತ್ರಿಕೋನ, ಚೌರಸ, ಆಯತಕ್ಕೆ. ಆಯತ ಎದಕ್ಕೆ ಅನ್ಬೇಕು? ಆಯತ ಅಂದ್ರೆ ಎಂಥದ್ದು ಇರ್ತದೆ?
ಇದ್ರ ಬಿದ್ರ
ಏನು ಇದ್ರಾಗ ಬಿದ್ರ ಏನು?
ಎರಡು ಬಡಿ ಮೇಲೇನು ಎರಡು.
ಎದುರು ಬದುರಿನ ಭುಜಗಳು ಅಥವಾ ರೇಖೆಗಳು ಸೌನ್ ಇರ್ತಾವೇನು ಬೇರೆ ಬೇರೆ ಇರ್ತಾವ? ಹಾಂ, ಎದುರು ಬದುರಿನ ರೇಖೆಗಳು ಸಮಾಂತರವಾಗಿದ್ದು ಅಂದ್ರೆ ಅದಕ್ಕೆಲ್ಲ ಏನಂತೇಳಿ ಕರಿತೇವೆ ನಾವು? ಎದುರು ಬದುರಿನ ರೇಖೆಗಳು ಸಮಾನವಾಗಿದ್ದು ಅಂದ್ರೆ ಏನು ಅನ್ಬೇಕು ಅದಕ್ಕೆ?
ಚೌಕೋನ.
ಚೌಕೋನ. ಎದುರು ಬದುರು ಎರಡು ಸೌನ್ ಇದ್ದು ಅಂದ್ರೆ ಚೌಕೋನ.
ಇಲ್ಲ ಸರ್.
ಮತ್ತೆ ಆಯತ ಅನ್ಬೇಕು. ನಾಲ್ಕು ಸೌನಿದ್ದು ಅಂದ್ರೆ ಏನನ್ಬೇಕು?
ಚೌಕೋನ.
ನಾಲ್ಕು ಸೌನಿದ್ದು ಅಂದ್ರೆ ಫಕ್ತ ಮೂರೇ ಬಡಿಗಿದ್ದು ಅಂದ್ರೆ
ಚೌಕೋನ. ತ್ರಿಕೋನ.
ಮೂರೇ ಬಡಿಗಿದ್ದು ಅಂದ್ರೆ ಒಟ್ಟ ಬಡಗಿನೂ ಇಲ್ಲ ಒಟ್ಟ ಮೂಲಿನೂ ಇಲ್ಲ ಅಂದ್ರೆ ವರ್ತುಳ.
ತ್ರಿಕೋನ.
ಟೀಕದ? ಈಗ ವರ್ತುಳದ ಒಂದ್ ಎರಡು ಮೂರು ಹೆಸರು ಹೇಳ್ರಿ ನೋಡ, ಅಂಥವು ನಮ್ಮ ಮನ್ಯಾಗ ಸಾಲ್ಯಾಗ ಯಾವ್ಯಾವ ಅವೇನು ವರ್ತುಳ. ಗೋಲಿದ್ದೀವು,
ಗೋಟಿ. ಗೋಟಿ.
ಗೋಟಿ, ಒಬ್ಬೊಬ್ರು ರೊಕ್ಕ, ಟಯರ, ಟಾಕಿ, ಗಡಿಯಾರ, ಬಳೆ,
ಸರಿ ಗ್ಲಾಸ್ ರೀ.
ಉಂಗ್ರ,
ಸರಿ ಗ್ಲಾಸ್ ರೀ.
ಗ್ಲಾಸಿನ ಬಾಯಿ, ಕಿವ್ಯಾನ ಉಂಗ್ರ. ಓಕೆ, ಈಗ ಚೌಕೋನ್ ಇದ್ದಂಥವು ಹೇಳ್ರಿ. ನಾಲ್ಕು ಭುಜ ಸೌನ್ ಇದ್ದಂಥವು. ಕಿಟಕಿ ನಾಲ್ಕು ಸೌನವೇ ನೋಡು. ಕಿಟಕಿ ಏನದ? ಆಯತದ. ಹಾ, ಯಾವ ಬೋರ್ಡ? ಹಾ, ಈ ಬೋರ್ಡ ಆಯತದ.
ಚೌಕೋನದ್ರಿ.
ಆಯತದಲ್ಲ?
ಚೌಕೋನ.
ಏನದ? ಚೌಕೋನದ. ಚಲೋ, ಇನ್ನ ಆಯತ ಇದ್ದದ್ದು ಹೇಳ್ರಿ ನೋಡ. ಹಾ, ಈ ಟಿ ವಿ ಆಯತದ. ಆಮೇಲೆ ನೋಟ್ಬುಕ್ಕ ಆಯತದ. ಆ ಆ ಬಾಗಿಲು ಆಯತದ. ಈ ಮೊಬೈಲ ಆಯತದ. ಕಿಟಕಿ ಆಯತದ. ಡೆಸ್ಕ್ ಆಯತದ. ಠೀಕದ? ಭರ್ಪೂರ್ ಉದಾಹರಣೆ ಹೇಳಿರಿ ನೀವು. ಇವೆಲ್ಲ ಆಯತ, ತ್ರಿಕೋನ, ಚೌಕೋನ ಅಥವಾ ಅದಕ್ಕೆ ಇನ್ನೊಂದು ಹೆಸರು ಚೌರಸ, ವರ್ತುಳದ ಉದಾಹರಣೆಗಳು. ಈಗಾಗಲೇ ನಾವು ಈ ಚಿತ್ರವನ್ನು ತೆಗೆದು ಅದಕ್ಕೆ ನಾವು ಬಣ್ಣ ಕೊಟ್ಟಿದ್ದೆವು, ಕಲರ್ ಬಣ್ಣಗಳು ಕೊಟ್ಟಿದ್ದೆವು. ಈಗ ಹೇಳ್ರಿ ನಂಗೆ ಇಲ್ಲಿ ಚಿತ್ರದಾಗ ನೀಲಿ ಬಣ್ಣ ಎದಕ್ಕೆ ಕೊಟ್ಟಿದ್ದೆವು? ಚೌಕಟ್ಟಿಗೆ ಇನ್ನೊಂದು ಹೆಸರೇನು? ಚೌರಸ. ಆ ಹಳದಿ ಬಣ್ಣ ಎದಕ್ಕೆ ಕೊಟ್ಟಿದ್ದೆವು?
ವರ್ತುಳ.
ವರ್ತುಳ. ಸ್ವಲ್ಪ ಜೋರಾಗಿ ಹೇಳ್ರಿ. ಕೆಂಪು ಬಣ್ಣ ಎದಕ್ಕೆ ಕೊಟ್ಟಿದ್ದೆವು? ತ್ರಿಕೋನಕ್ಕ. ಇಲ್ಲಿ ಮ್ಯಾಗಿನ ಚಿತ್ರದಾಗ ಹೇಳ್ರಿ ನನಗೆ, ಆ ಮೊಬೈಲ್ ಅದ, ಮೊಬೈಲ್ ಅದ ಆಕಾರ ಯಾವ್ದದ? ಭೌಮಿತಿಕ ಆಕಾರ ಆಯತ. ಕ್ಯಾರಂ ಬೋರ್ಡ್ದು ಭೌಮಿತಿಕ ಆಕಾರ ಯಾವ್ದದ? ಚೌಕೋನ. ಟಿವಿಯ ಭೌಮಿತಿಕ ಆಕಾರ ಯಾವ್ದದ? ಆಮೇಲೆ ಈಗ ಕಿವಿಯಲ್ಲಿ ಒಂದು ರಿಂಗ್ ಅದ, ಇದು ಆ ರಿಂಗಿನ ಆಕಾರ ಯಾವ್ದದ? ವರ್ತುಳ. Very good. ಇದ್ರಂಗೆ ನಾವು ನೆಕ್ಸ್ಟ್ ನೋಡೋಣ. ಇಲ್ಲಿ ಹೇಳ್ರಿ ನನಗೆ, ಇಲ್ಲಿ ಎಲ್ಲ ಆಯತ ಭೌಮಿತಿಕ ಆಕೃತಿಗಳ ಚಿತ್ರವ. ಮೊದಲನೇದು ಯಾವ್ದು ಹೇಳ್ರಿ?
ಚೌಕೋನ. ಎರಡನೇದು ಮೊದಲನೇ ಚೌಕೋನದ ಆಯತ, ಎರಡನೇದು, ಮೂರನೇದು, ನಾಲ್ಕನೇದು, ಲಾಸ್ಟ್.
ಆಯತ. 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 ಚೌಕೋನ. ತ್ರಿಕೋನ. ವರ್ತುಳ.
ಓಕೆ, ಈಗ ಒಂದೊಂದಾಗಿ ಪ್ರಶ್ನೆಗಳಿಗೆ ಉತ್ತರ ಹೇಳ್ಬೇಕು ನೋಡು. ಚೌಕೋನಕ್ಕೆ ಅಂಚುಗಳು ಎಷ್ಟು?
ನಾಲ್ಕು.
Very good. ಚೌಕೋನಕ್ಕೆ ಮೂಲೆಗಳು ಎಷ್ಟು?
ನಾಲ್ಕು.
ಆಯತಕ್ಕೆ ಅಂಚುಗಳು ಎಷ್ಟು?
ನಾಲ್ಕು.
ಆಯತಕ್ಕೆ ಮೂಲೆಗಳೆಷ್ಟು?
ನಾಲ್ಕು.
ತ್ರಿಕೋನಕ್ಕೆ ಅಂಚುಗಳು ಎಷ್ಟು?
ಮೂರು.
ತ್ರಿಕೋನಕ್ಕೆ ಮೂಲೆಗಳು ಎಷ್ಟು?
ಮೂರು.
ವರ್ತುಳಕ್ಕೆ ಅಂಚುಗಳು ಎಷ್ಟು?
ಎರಡು.
ಏನೂ ಇಲ್ಲ ಅಂದ್ರೆ ಎಷ್ಟು?
ಜೀರೋ.
ಝೀರೋ. ಮೂಲೆಗಳು ಎಷ್ಟು ವರ್ತುಳಕ್ಕೆ?
Zero.
Very good. ಅಂದ್ರೆ ಆಯತಕ್ಕೆ ನಾಲ್ಕು ಅಂಚು, ನಾಲ್ಕು ಮೂಲೆ, ಚೌಕೋನಕ್ಕೆ ನಾಲ್ಕು ಅಂಚು, ನಾಲ್ಕು ಮೂಲೆ, ತ್ರಿಕೋನಕ್ಕೆ ಮೂರು ಅಂಚು, ಮೂರು ಮೂಲೆ, ವರ್ತುಳಕ್ಕೆ ಮಾತ್ರ ಯಾವುದೇ ಅಂಚುನೂ ಇರಂಗಿಲ್ಲ, ಮೂಲೆ ಕೂಡ ಇರುವುದಿಲ್ಲ. ಇಲ್ಲಿ ಅದೇ ಪ್ರಕಾರವಾಗಿ ಇದ್ರಾಗ ಏನು ಮಾಡಿದೆ ನೋಡ್ರಿ, ನಾವು ಚುಕ್ಕೆಗಳ ಒಂದು ಚಿತ್ರ ತೆಗೆದಾರ. ಇದ್ರಾಗ ಭೌಮಿತಿಕ ಆಕಾರಗಳವ. ಏನೇ ನಾವು ಹೇಳ್ರಿ ನೋಡ,
ಆಯತ.
ಆಯತ, ತ್ರಿಕೋನ, ಚೌಕೋನ, ವರ್ತುಳ ಅದ.
ತ್ರಿಕೋನ. ಚೌಕೋನ.
ಇದ್ರಾಗ ವರ್ತುಳ ಇಲ್ಲ, ಕೇವಲ ಆಯತ, ಚೌಕೋನ, ತ್ರಿಕೋನ. ತ್ರಿಕೋನಕ್ಕೆ ಯಾವ ಬಣ್ಣದ? ಕೆಂಪು ಬಣ್ಣ. ಆಯತಕ್ಕ
ಗ್ರೀನ್.
ಹಸಿರು ಬಣ್ಣ. ಆಮೇಲೆ ಚೌರಸ ಅಥವಾ ಚೌಕೋನಕ್ಕೆ ನೀಲಿ ಬಣ್ಣ.
ನೀಲಿ ಬಣ್ಣ.
ಈ ಪ್ರಕಾರವಾಗಿ ನಾವು ಬಣ್ಣಗಳನ್ನು ಹಾಕಿ ಈ ಒಂದು ಭೌಮಿತಿಕ ಆಕಾರಗಳ ಪರಿಚಯ ಮಾಡಿಕೊಂಡೆವು. ಮುಖ್ಯವಾಗಿ ನಾವು ಈ ಭೌಮಿತಿಕ ಆಕಾರದಲ್ಲಿ ನಾಲ್ಕರ ಅಭ್ಯಾಸ ಮಾಡಿದೆವು: ಚೌಕೋನ, ತ್ರಿಕೋನ, ಆಯತ, ಇನ್ನೊಂದು ವರ್ತುಳ. ವರ್ತುಳಕ್ಕೆ ಯಾವುದೇ ಅಂಚು ಅಥವಾ ಮೂಲೆಗಳು ಇರುವುದಿಲ್ಲ. ಚೌಕೋನಕ್ಕೆ, ಚೌರಸಕ್ಕೆ, ಆಯತಕ್ಕೆ. ಚೌಕೋನ ಚೌರಸ ಅಂದರೆ ಎರಡೂ ಒಂದೇ. ಇವಕ್ಕೆ ನಾಲ್ಕು ಅಂಚುಗಳು ಮತ್ತು ನಾಲ್ಕು ಮೂಲೆಗಳಿರ್ತಾವ. ತ್ರಿಕೋನಕ್ಕೆ ಮಾತ್ರ ಎಷ್ಟಿರ್ತಾವ? ಮೂರು ಅಂಚುಗಳು, ಮೂರು ಮೂಲೆಗಳು ಇರ್ತಾವೆ. Very good.